ಈ ಮನಸ್ಸು ತುಂಬ ನೀನೇ ಇದಿ. ನಾನು ನಿನ್ನ ಭಾಳ ಇಷ್ಟಪಡತ್ತೀನಿ. ನಾಳೆ ನಾನು ನಿನಗೆ ಮದುವೆ ಆಗೋದಿನಿ. ನಾನು ನಿನಗೊಂದು ಮಾತು ಕೇಳ್ಬೇಕಂತ ಮಾಡೀನಿ.
ಅದೇನ್ ಕೇಳಲ್ಲ.
ಅಲ್ಲಿ ಬೇಬಿ, ನೀನು ನೋಡೋಕೆ ಎಷ್ಟು ಚಂದ ಅದಿ, ನಿನಗೆ ಎಷ್ಟು ಹುಡುಗರು ಪ್ರಪೋಸ್ ಹೊಡೆದಾರ ಕರೆನ ಹೇಳ.
ಇಲ್ಲ ಬೇಬಿ, ನಾನು ನಿನಗೆ ಬಿಟ್ರೆ ಯಾರಿಗೂ ಇಷ್ಟಪಟ್ಟಿಲ್ಲ. ಯಾವ ಹುಡುಗರು ನನ್ ಪ್ರಪೋಸ್ ಮಾಡಿಲ್ಲ.
ಅಲ್ಲ ಬೇಬಿ, ನೀ ಎಷ್ಟು ಚಂದ ಅದಿ ನೋಡಕ್ಕೆ, ನಿನಗೆ ಒಬ್ಬರು ಪಟಾಯಿಸಿಲ್ಲ ಅಂದ್ರೆ ನನಗೆ ನಂಬಕ್ಕೆ ಆಗಲ್ದು. ಕರೆನೇ ಹೇಳ, ನಿನಗೆ ಎಷ್ಟು ಮಂದಿ ಲವ್ ಮಾಡ್ಯಾರ?
ಇಲ್ಲ ಬೇಬಿ, ನನ್ ಕರೆನ ಯಾರಿಗೂ ಲವ್ ಮಾಡಿಲ್ಲ ನಿನ್ ಬಿಟ್ರೆ. ನನ್ಗೆ ಯಾವ ಹುಡುಗರು ಇಲ್ಲ. ಸುಮ್ನೆ ಏನೇನೆಲ್ಲ ಅಂತೀಯಪ್ಪ ನೀನು.
ಯಾರಿಗೂ ಹೇಳೋದಿಲ್ಲ, ನನ್ನ ಮನಸ್ಸಿನಾಗೆ ಇಟ್ಕೋತೀನಿ. ನನಗೆ ಗೊತ್ತು, ನಿನಗೆ ಗೊತ್ತು. ಕರೆನ ಹೇಳ, ನೀ ಎಷ್ಟು ಮಂದಿ ಲವ್ ಮಾಡಿ ಹೇಳ ಬೇಬಿ. ನಾ ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ, ಹೇಳು.
ಹೌದಾ ಬೇಬಿ, ಯಾರಿಗೂ ಹೇಳೋದಲ್ಲ?
ಯಾರಿಗೆ ಹೇಳಲ್ಲ.
ಆಯ್ತು, ಒಂದೆರಡೇ ನಿಮಿಷ ಹೋಗಿ ಬರ್ತೀನಿ. ಬೇಬಿ ತಗೋ.
ಹಾಂ, ಏನಾಯ್ತು?
ಅದ್ರಾಗ ನೀನು ಆಗ್ಲೇ ಕೇಳ್ದಲ್ಲ ಎಷ್ಟು ಮಂದಿ ಲವ್ ಮಾಡಿ ಅಂತಂದು, ಅದ್ರಾಗ ಅಲ್ಲಿ ಅದ್ರೊಳಗೆ ಇಟ್ಟಿ ನೋಡು ಎಷ್ಟು ಮಂದಿನ ಇಷ್ಟಪಟ್ಟಿ.
ಹಾಂ ಹಾಂ ಹಾಂ, ಹೌದಾ? ಈ ಚೀಟಿ ಒಳಗಿಟ್ಟೇನಿ.
ಹ್ಮ್.
ಎಷ್ಟು ಮಂದಿ ಲವ್ ಮಾಡ್ಯಾರ ಬೇಬಿ ನಿನಗೆ? 1 2 3 4 5 6 7 8 9 10 ಮಂದಿ. 10 ಮಂದಿ ಬಾಯ್ ಫ್ರೆಂಡ್ ಅದಾರ ನಿನಗೆ?
ಇನ್ನು ಇದ್ರೊಳಗೆ ಅದಾವ.
ಇನ್ನೂ ಇದ್ರೊಳಗದವ?
ನೋಡು.
ಎಷ್ಟು ಅದಾವ ಬೇಬಿ ಇವು?
ನೀನೇ ಎಣ್ಸಿ ಲೆಕ್ಕ ಮಾಡು ಎಷ್ಟು ಅದಾವ.
ಎನಸ್ತೀಯ?
ಹ್ಮ್.
ಹಾಂ ಬೇಬಿ, ನಾ ತಿಂದಿದ್ದು ಬಳಕೆ ತಿನ್ನಲ್ಲ ಬೇಬಿ.
ಬಾಳಿಕೆ ತಿನ್ನು. ಆ ಇದು ತಿಂದ ಬಾಳಿಕೆ ತಿನ್ನಂಗಿಲ್ಲ, ಎಂಜಲಾಗ್ಯದ ಅಂತ ಅಂದ್ಬಿಟ್ಟು ತಿನ್ನಲಾಗಿ ನೀನು. ನೀ ನನ್ಗೆ ಹೆಂಗ್ ತಿತ್ತಿ?
ಹ್ಞೂ ಏ ಹೌದಲ್ಲ ಬೇಬಿ, ತಿಂದೆ ಆಯ್ತಲ್ಲ, ತಿಂದಿ ನೋಡಿ ಎಲ್ಲ. ಓ, ಹೆಂಗೆ ಬಂದ್ರಿ ಬುಟ್ಟಿ?
100 ದಾದಾ.
100 ರೂಪಾಯಿ ರೀ.
ಹಾಂ, ಲೈಲೋನ್ ಇರ್ಕೆ.
ಹೆಂಗೆ ಕ್ವಾಲಿಟಿ ಚಲೋ ಅದಾವ ರೀ? ಹೌದಾ? ಹೆಂಗೆ ನೋಡಿ ತೋರಿಸ್ರಿ. ಏ ಮುರಿದೈತ್ರಿ ಸರ್, ಹೆಂಗ್ಯಾಕೆ ಮಾಡತ್ರಿ?
ಅರೆ ದಾದಾ, ಲೈಲೋನ್ ಇರ್ಕೆ, ಲೈಲೋನ್.
ಏನೂ ಆಗಲ್ರಿ ಅವಕ್ಕ? ಅವು ಹೆಂಗೆ ಬಂದ್ರಿ?
400 ದಾದಾ.
400 ರೂಪಾಯಿ.
ಲೈಲೋನ್.
ಇದೇನ್ರಿ ಮುರ್ದೇ ಬಿಟ್ರಲ್ರಿ ಸರ್? ನೋಡ್ರಿ ಸ್ನೇಹಿತರೆ, ಮುರ್ದೇ ಬಿಟ್ರು ನೋಡ್ರಿ. ಆಗ ಬರ್ರಿ, ಏ ಬಾ ತುಂಬ ಕ್ಯಾಮ್ರಾ ತುಂಬ ನೋಡ್ರಿ. ನಾವು ನೋಡಕ್ ಬಂದೇವಿ, ಕರೆನೆ ಮುರಿದ್ ಬಿಟ್ರು. ಏನ್ ಮಾಡ್ತೀರಿ ಸ್ನೇಹಿತರೆ? ಸ್ನೇಹಿತರೆ, ನಿಮ್ಗೆ ಯಾರಿಗಾದ್ರೂ ಈ ತರ ಬುಟ್ಟಿ ಬೇಕಾಗಿತ್ತಪ್ಪ ಅಂತಂದ್ರೆ ಈ ಸರ್ಕಾರ ದವಾಖಾನೆ ಮುಂದೆ ನೀವು ಬಂದು ಬುಟ್ಟಿ ಖರೀದಿ ಮಾಡ್ಬೋದು. ಭಾಳ ಏನಿಲ್ರಿ, ಪ್ರತಿಯೊಂದು 100 ರೂಪಾಯಿ ಒಂದು. ಆದ್ರ ಒಮ್ಮೆ ಡ್ಯಾಮೇಜ್ ಆತವ್ರಿ ಭಾಳ ಜೋರ್ ಹೊಡೆದಂದ್ರ. ಬಟ್ ಅವರು ಜೋರ್ಸೆ ಹೊಡೆದ ತಕ್ಷಣ ಈ ಬುಟ್ಟಿ ಡ್ಯಾಮೇಜ್ ಆಗಿಬಿಡ್ತು. ಆಕ್ಚುಲಿ ಅವ್ರ ಕಡೆ ಒಳ್ಳೆ ಬುಟ್ಟಿನೂ ಅದಾವ್ರಿ. ಬರೀ ಏನಿಲ್ಲ 100 ರೂಪಾಯಿ 200 ರೂಪಾಯಿ ಒಳಗದಾವ. ನಿಮ್ಮ ಮನೆ ಬಾಂಡೆ ಸಾಮಾನ್ಗೆ ನೀವು ಯೂಸ್ ಮಾಡ್ಬೋದು. ಅದಕ್ಕೆ ನಿಮ್ಗೆ ಯಾರಿಗಾದ್ರೂ ಬೇಕಾಗಿತ್ತಪ್ಪ ಅಂತಂದ್ರೆ ಈ ಸರ್ಕಾರ ದವಾಖಾನೆ road, main road, CC road ಕಡೆ ಬಂದು ನೀವು ಇದು ತಗೋಬಹುದು ಸ್ನೇಹಿತರೆ. ಇವರು ರಾಜಸ್ಥಾನ, ಯಾವ ಊರು ನಿಮ್ದು?
ಮಧ್ಯಪ್ರದೇಶ. ಮಧ್ಯಪ್ರದೇಶ. ನೋಡ್ರಿ, ಮಧ್ಯಪ್ರದೇಶ ನಿಂತ್ರ ವ್ಯಾಪಾರ ಮಾಡಕ್ ಬಂದಾರ ಸ್ನೇಹಿತರೆ. ದಯವಿಟ್ಟು ನಿಮ್ಗೆ ಇಂಥ ಬುಟ್ಟಿಗಳು ಬೇಕಾಗಿತ್ತು ಬತ್ತಪ್ಪ ಅಂತಂದ್ರೆ ಇಲ್ಲಿ ರೋಡ್ ಮ್ಯಾಗ ಚೀಪ್ ಅಂಡ್ ಬೆಸ್ಟ್ ಒಳಗೆ ನಿಮ್ಗೆ ಸಿಗ್ತಾವೆ. ಬಂದು ನೀವು ವ್ಯಾಪಾರ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮೊದಲ ನಾ ಭಾಳ ಬಡವಿದ್ದೆ, ಇವ್ರಿಬ್ಬರ ಜೊತೆ ಕೂಡನ ಈಗ ಭಾಳ ಸಾಲಗಾರ ಆಗಿನ. ನಮಸ್ಕಾರ ಸ್ನೇಹಿತರೆ, ನಾನು ಆನಂದ್ ಶಾಪುರ್ ಮಾತಾಡ್ತಾ ಇರೋದು. ಸ್ನೇಹಿತರೆ ನೋಡ್ರಿ, ಡ್ರ್ಯಾಗನ್ ಫುಡ್ ಅಂತ ಹೇಳಿ ಇದು ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೇದು ಸ್ನೇಹಿತರೆ. ಡೈಲಿ ಒಂದು ತಿಂದು ನೋಡ್ರಿ. ಇವಾಗ ನೀವು ಸೇಬು ಅಂತ ತಿಂತಿರಲ್ಲ, ಅದೇ ರೀತಿ ಡ್ರ್ಯಾಗನ್ ಫುಡ್ ತಿಂದ್ರಪ್ಪ ಅಂತಂದ್ರೆ 46 ಜಡ್ಗಳು ನಿಮ್ ನಿಂತ್ರ ದೂರ ಹೋಗ್ತಾವ ಅಂತ ಹೇಳಿ ಡಾಕ್ಟರ್ಗಳು ಹೇಳ್ತಾರ. ಅದಕ್ಕೆ ಬಿಳಿ ರಕ್ತ ಕಣಗಳು ನಿಮ್ಗೆ ಹೆಚ್ಚಿಗೆ ಆಗ್ತೈತ, ಮತ್ತೆ ಪೌಷ್ಟಿಕಾಂಶ ಬರ್ತೈತಿ, ಮನುಷ್ಯ ಹೆಲ್ದಿ ಇರ್ತಾನೆ, ಮನುಷ್ಯ ಯಾವುದು ಸುಸ್ತದು ಏನೂ ಇರೋದಿಲ್ಲ. ಅದಕ್ಕಾಗಿ ಎಲ್ಲರೂ ಡ್ರ್ಯಾಗನ್ ಫುಡ್ ತಿನ್ರಿ. ಇವರು ಹಳ್ಳಿ ನಿಂತ್ರ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾ ಇದಾರೆ ನಮ್ಮ ಸರ್ಕಾರ ದವಾಖಾನೆ ಹತ್ರ. ಅದಕ್ಕೆ ನಾವು ಹೋಗ್ತಾ ಇದ್ದೇವಿ. ಹೋಗ್ತಿರ್ಬೇಕಾದ್ರೆ ನಮ್ದು ಒಂದು ವಿಡಿಯೋ ಮಾಡ್ರಿ ಇನ್ಸ್ಟಾಗ್ರಾಮ್ದಾಗ, ನಿಮ್ಗೊಂದು 4 ಫ್ರೀ ಕೊಡ್ತೇವೆ ಅಂತಂದ್ರ ಅವರು ಡ್ರ್ಯಾಗನ್ ಫುಡ್. ಅದಕ್ಕೆ ನಾವು ಖುಷಿಲೇ ವಿಡಿಯೋ ಮಾಡ್ತಾ ಇದ್ದೇವೆ. ನಮಗೂ ಒಂದು ಡ್ರ್ಯಾಗನ್ ಫುಡ್ ಫ್ರೀ ಒಳಗೆ ಕೊಡ್ಲಾಕ್ತಾರ ಹೇಳಿ. ಅದಕ್ಕೆ ತಾವು ಹೆಲ್ದಿ ಆಗಿರ್ರಿ, ತಾವು ಇಲ್ಲಿ ಬಂದು ವ್ಯಾಪಾರ ಮಾಡಿರ್ತಾರೆ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನಜೀರ್, ಏನ್ ಮಾಡ್ತೀವ?
ಅಣ್ಣ, ನಿಂದೇ ಹಾದಿ ಕಾಯ್ಲತ್ತಿದ್ದೀನಿ.
ಏನಾಯ್ತು?
ನಾ ಒಂದ್ ಮಾತು ಕೇಳ್ಬೇಕಂದಿನ್ರಿ. ನಾ ಭಾಳ ಮನ್ಸಾರಿ ಲವ್ ಮಾಡ್ತೀನಿ ರೀ ಒಂದ್ ಹುಡ್ಗಿಗೆ. ಬಟ್ ಆಕಿ ಬ್ಯಾರೆದವ್ನ ಲವ್ ಮಾಡ್ಲತ್ತಲ್ರಿ.
ಹೌದಾ?
ಹ್ಮ್.
ಬೇರೆದನ್ನ ಇಲ್ಲ ಮಾಡ್ತಾವ?
ಹಾ.
ನೋಡ್ ನಜೀರ್, ನೀವು ಮಾತೇಳಿ, ಈ ಗಾಡಿಗೆ ನೀ ಹಿಡ್ದಿ, ನಿನಗ ಈ ಗಾಡಿ ಹಿಡ್ದಿಲ್ಲ.
ಹಾ. ಹ್ಮ್. ಹಾ.
ಅದಕ್ಕೆ ನೋಡ್ ದೋಸ್ತ, ಗಾಡಿಗೆ ಬಿಟ್ಬಿಡು. ಇಂಥವ್ 108 ಗಾಡಿದಾವ ಕಣ್ ಮುಂದೆ, ಕಣ್ ತೆರೆದ್ ನೋಡು ಒಂದ್ ಸ್ವಲ್ಪ. ಇದ್ರಕ್ಕಿಂತ ಚಲೋ ಗಾಡಿ ಸಿಗ್ತೈತಿ ನೀ ಮನಸ್ ಮಾಡಿದ್ರ. ಈ ಹಳೆ ಗಾಡಿಗೆ ಬೆನ್ನತ್ತಿಯಲ್ಲ ದೋಸ್ತ.
ಹಿಂಗಂತೀರಿ?
ಹಾ, ನಾ ಹೇಳೋದ್ ಕೇಳು, ಭಾಳಷ್ಟು ಗಾಡಿ ಸಿಗ್ತಾವ, ಭಾಳ ಟೆನ್ಷನ್ ತೊಗೊಳಕೋಬೇಡ ನೀ. ಏನ್ ಹೇಳ್ತಾನೆ?
ಆಯ್ತರ ನೋಡಿ.